ಯಾಕಂದ್ರೆ ಈ Mumbai ಲೆಲ್ಲ ಯಾರಾದ್ರೂ ಒಬ್ರು ಕನ್ನಡದವ್ರು ಸಿಕ್ಕಿದ್ರು ಕೂಡ ಹೌದಾ ಇವ್ರು ನಮ್ ಕನ್ನಡದವರ ಅಂತ ನಮ್ಗೆ ಒಂಥರ ಆಶ್ಚರ್ಯ ಆಗುತ್ತೆ, ಆ ಖುಷಿನೇ ಬೇರೆ. ಸೊ ನಿಮ್ಗೆ ಏನಾದ್ರೂ ಕ್ವಶನ್ಸ್ ಇದ್ರೆ ಪ್ಲೀಸ್ ನನಗೆ community post ಅಲ್ಲಿ ಕ್ವಶನ್ಸ್ಗಳನ್ನ ಕೇಳಿ. ಸಾರಿ, ನಾನು ಅವಾಗ ನಿಮ್ಗೆ ಕರೆಕ್ಟಾಗಿ reply ಕೊಡೋಕ್ ಆಗದೆ ಇರುತ್ತೆ. ನಾವೇನಾದ್ರೂ ಹೋಗ್ಬಿಟ್ರೆ ಕಳ್ದೋಗೋದಂತೂ ಗ್ಯಾರಂಟಿ. ಅಲ್ಲಿಗೆ ಯಾರಾದ್ರೂ ಗೊತ್ತಿರೋರು ಇರ್ಬೇಕು. ಅಂದ್ರೆ ಆ giveaway ಮಾಡೋದಕ್ಕೆ ತುಂಬಾ ಆಲ್ರೆಡಿ ಆ ಗಿಫ್ಟ್ಗಳೆಲ್ಲ ತಂದು ಮಡಿಕೊಂಡಿದ್ದೀನಲ್ಲ, ಸೊ ನಾನು ಆ ಕ್ವಶನ್ಸ್ಗಳನ್ನೆಲ್ಲ ನಮ್ಮ ಮ್ಯಾರೇಜ್ ಸ್ಟೋರಿನಲ್ಲೇ ಆನ್ಸರ್ ಮಾಡ್ಬಿಡ್ತೀನಿ. ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾ ಕ್ವಶನ್ಸ್ನ ಕೇಳಬೇಕು ಅಂತ ಅನ್ಕೊಂಡು ಬಂದಿದ್ದೀನಿ. ಸೊ ಇವತ್ತಿನ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸ್ಕಿಪ್ ಮಾಡಿದ್ರೆ ಫುಲ್ ನೋಡಿ. ಯಾಕಂತ ಅಂದ್ರೆ ನಾನು ನನ್ನ ಥಾಟ್ಗಳನ್ನ ನಾನು ನಿಮಗೆ ನಿಮ್ಮ ಮುಂದೆ ಹೇಳ್ತಿದ್ದೀನಿ. ಸೊ ನಿಮ್ಮ ಆನ್ಸರ್ ನನಗೆ ತುಂಬಾ ಪ್ರೀಶಿಯಸ್ ಆಗಿರುತ್ತೆ. ಸೊ ನಿಮ್ಮ ಪ್ರೀಶಿಯಸ್ ಟೈಮ್ನ ಕೊಟ್ಟು ನಿಮ್ಮ ಒಳ್ಳೊಳ್ಳೆ ಆನ್ಸರ್ಗಳನ್ನ ನನಗೆ ಕೊಡಿ, ನಾನು ನಿಮ್ಮ ಆನ್ಸರ್ಗೋಸ್ಕರ ಕಾಯ್ತಿರ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಯಾರಾದ್ರೂ ನನ್ನ ಚಾನಲ್ ಇನ್ನೂ subscribe ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ನನಗೆ ತುಂಬ ಜನ ಮೊದಲು ಸ್ಟಾರ್ಟಿಂಗ್ ಡೇಸಲ್ಲಿ ನನಗೆ ತುಂಬ ಕಮೆಂಟ್ಸ್ ಮಾಡ್ತಿದ್ರು. ಲೈಟೇ ಹೊಂಟೋಯ್ತು ನೋಡಿ. ನನಗೆ ತುಂಬ ಜನ ತುಂಬ ಕಮೆಂಟ್ಸ್ ಮಾಡ್ತಿದ್ರು ಸ್ಟಾರ್ಟಿಂಗ್ ಡೇಸಲ್ಲಿ, ತುಂಬ ಕಮೆಂಟ್ಸ್ಗಳು ಬರೋವು. ಮತ್ತು ನನಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ನನಗೆ ಕಮೆಂಟ್ ಮಾಡ್ತಿದ್ರು, ಮೆಸೇಜ್ ಮಾಡ್ತಿದ್ರು, ಪರ್ಸ್ನಲ್ ಮೆಸೇಜ್ ಮಾಡ್ತಿದ್ರು. ಏನಂತ ಅಂದರೆ Mumbai ಅವ್ರು ಕೆಲವೊಬ್ಬರು ಕನ್ನಡಿಗರು Mumbai ನಲ್ಲೂ ಇದ್ದಾರಲ್ವ, ಸೊ ಅವರು ಮೀಟ್ ಮಾಡೋಣ ಒಂದ್ಸಲ ಮೀಟ್ ಮಾಡೋಣ ಅಂತ ಹೇಳಿ ನಂಗೆ ತುಂಬ ಕಮೆಂಟ್ಸ್ ಮಾಡೋರು. ನಾನು ಅದಕ್ಕೇನು reply ನೇ ಮಾಡ್ತಿರ್ಲಿಲ್ಲ, ನನ್ಗೆ ಏನು reply ಮಾಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಹೌದಾ, ಮೀಟ್ ಮಾಡಬೇಕಾ, ಹೆಂಗೆ ಮಾಡೋದು ಏನು ಅಂತ ನಂಗೆ ಸ್ವಲ್ಪ ಕನ್ಫ್ಯೂಷನಲ್ಲಿ ಇರುವೆ. ಸೊ ನಾನು ಏನು ಸರಿಯಾಗಿ ನಾನು ಅವಕ್ಕೆಲ್ಲ reply ನೇ ಕೊಟ್ಟಿಲ್ಲ. ಸೊ ನಾನು ಈ ವಿಡಿಯೋ ಮುಖಾಂತರ ನಿಮ್ಗೆ ಎಲ್ರಿಗೂ reply ಕೊಡ್ತೀನಿ. ಸಾರಿ, ನಾನು ಅವಾಗ ನಿಮಗೆ ಕರೆಕ್ಟಾಗಿ reply ಕೊಡೋಕ್ಕಾಗದೇ ಇರೋದಕ್ಕೆ. ಸೊ ಇವಾಗ ನಾನು ನನ್ನ ಹಸ್ಬೆಂಡ್ ಹತ್ರ ಎಲ್ಲ ಮಾತಾಡ್ತೆ, ಹಂಗೆ ಮಾಡಬೇಕು, ಮೀಟ್ ಆಗಬೇಕು, ಕನ್ನಡದವರೆಲ್ಲ Mumbai ನಲ್ಲಿ ಇರ್ತಾ ಇದ್ದೀವಿ ಅಂತ ಹೇಳಿ. ಅಂದರೆ ನಂಗೆ ತುಂಬ ಕಮೆಂಟ್ಸ್ ಬರ್ತಿದ್ವು ಅಂತ ಹೇಳಿ ನನ್ನ ಹಸ್ಬೆಂಡ್ ಹೇಳಿ, ಹೌದು ಆಗ್ಬೋದು, ನೀನು ಯಾಕೆ reply ಮಾಡಲಿಲ್ಲ, ಆಗಣ ಬಿಡು, ಏನು ಪರವಾಗಿಲ್ಲ, ಹೇಳು ಒಂದ್ಸಲ ಯಾವ್ದಾರು ವೀಡಿಯೋದಲ್ಲಿ ಹೇಳು, ಅಂದರೆ ಯಾರಿಗಾದ್ರು ಇಂಟ್ರೆಸ್ಟ್ ಇದೆಯಾ ಅಂತ ಕೇಳು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಸೊ Mumbai ನಲ್ಲಿ ನಾವು ಕನ್ನಡಿಗರು ಅಂದರೆ ಕನ್ನಡದವರು ಎಷ್ಟು ಜನ ಇದ್ದೀರಾ ನನಗೆ ಗೊತ್ತಿಲ್ಲ. ಸೊ ನನ್ಗೆ ಎಲ್ರೂ ಕೂಡ ನಂಗೆ ಕಮೆಂಟಲ್ಲಿ ತಿಳಿಸಿ, ಅಂದರೆ ನಿಮಗೂ ಮೀಟ್ ಆಗೋದಕ್ಕೆ ಇಂಟ್ರೆಸ್ಟ್ ಇದೆಯಾ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಮತ್ತು ನೀವು ಎಲ್ಲಿಂದ ವೀಡಿಯೋಸ್ ನೋಡ್ತಿದ್ದೀರಾ ಅಂದರೆ Mumbai ನಲ್ಲಿ ಯಾವ ಪ್ಲೇಸಿಂದ ವೀಡಿಯೋಸ್ ನೋಡ್ತಿದ್ದೀರಾ, ಸೊ ಅದನ್ನು ತಿಳಿಸಿ. ಯಾಕಂದರೆ ನಮಗೆ ಮೀಟ್ ಆಗೋಕ್ಕೆ ಯಾವ್ದಾರು ಒಂದು ಲೊಕೇಶನ್ನ ಪ್ಲ್ಯಾನ್ ಮಾಡಬೇಕಲ್ವಾ, ಸೊ ನಮಗೆ ಈಸಿ ಆಗುತ್ತೆ. ಸೊ ಅದನ್ನ ಪ್ಲ್ಯಾನಿಂಗ್ ಎಲ್ಲ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡೋಣ. ಸೊ ನನ್ಗೆ ಮೊದಲು ನಿಮ್ಗೆ ಇಂಟ್ರೆಸ್ಟ್ ಇದೆಯಾ ಮೀಟ್ ಆಗೋದಕ್ಕೆ ಅಂತ ಹೇಳಿ ನನಗೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ಸೊ that ನಾನು ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಶೇರ್ ಮಾಡ್ಕೊತೀನಿ. ನನಗೂ ಏನೋ ಒಂಥರ ಎಕ್ಸೈಟ್ಮೆಂಟು, ಹೆಂಗಿರುತ್ತೆ ಏನು ಅಂತ ಹೇಳಿ. ಯಾಕಂದರೆ ಈ Mumbai ಲೆಲ್ಲ ಯಾರಾದರೂ ಒಬ್ಬರು ಕನ್ನಡದವ್ರು ಸಿಕ್ಕಿದ್ರು ಕೂಡ ಹೌದಾ ಇವ್ರು ನಮ್ಮ ಕನ್ನಡದವರ ಅಂತ ನಮಗೆ ಒಂಥರ ಆಶ್ಚರ್ಯ ಆಗುತ್ತೆ, ಆ ಖುಷಿನೇ ಬೇರೆ. ಸೊ ಅಷ್ಟೊಂದು ಜನ ಕನ್ನಡದವ್ರು ಸಿಕ್ಕಿದ್ರೆ ಮತ್ತೆ ನಮ್ಮ subscribers ನಮ್ಮ ವೀಡಿಯೋಸ್ನೆಲ್ಲ ನೋಡ್ತಿರ್ತೀರ ನೀವು. ಸೊ ನನ್ಗೆ ಇನ್ನೂ ಒಂಥರ ಎಕ್ಸೈಟ್ಮೆಂಟು, ನಿಮ್ಮನ್ನೆಲ್ಲ ಮೀಟ್ ಆಗಬೇಕು, ನಿಮ್ಮ ಜೊತೆ ಎಲ್ಲ ಮಾತಾಡಬೇಕು ಅಂತ ಹೇಳಿ. ಸೊ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮ್ಗೆ ಯಾರಾದರೂ ನೀವೇನಾದರೂ ಕರ್ನಾಟಕದಿಂದ ವೀಡಿಯೋಸ್ನ ನೋಡ್ತಿದ್ರೆ, ನಿಮ್ಗೆ ಯಾರಾದರೂ ನಮ್ಮ Mumbai ಲಿ ಇರೋರು ಕನ್ನಡದವ್ರು ಯಾರಾದರೂ ಗೊತ್ತಿದ್ರೆ ಅವ್ರಿಗೆ ಖಂಡಿತವಾಗ್ಲೂ ಈ ವಿಡಿಯೋನ ಶೇರ್ ಮಾಡಿ. ಸೊ ಅವ್ರಿಗೆ ಮೀಟ್ ಆಗೋದಕ್ಕೆ ಇಂಟ್ರೆಸ್ಟ್ ಇದ್ದರೆ ಅವರು ಕೂಡ ಜಾಯ್ನ್ ಆಗ್ಬೋದು.
ಇನ್ನು ನೆಕ್ಸ್ಟ್ ಕ್ವಶನ್, ಇದು ಕ್ವಶನ್ ಅಲ್ಲ, ಅಂದ್ರೆ ಎಲ್ಲ ನಾನು ಈಗ ಕ್ವಶನ್ ಕ್ವಶನ್ ಅಂತಾನೆ ಹೇಳ್ತಾ ಹೋಗ್ತೀನಿ. ಈಗ ನಾನು ಕೇಳಿದ್ನಲ್ಲ Mumbai ನವರು Mumbai ಮೀಟ್ ಆಗ್ಬೇಕಾ ಕನ್ನಡದವ್ರು ಅಂತ, ಇದು ನಮ್ದೊಂದು ಕ್ವಶನ್ನೇ ಅನ್ಕೊಳ್ಳಿ. ಅದಕ್ಕೆಲ್ಲ ನೀವು ಆನ್ಸರ್ ಮಾಡಿ, ಮೀಟ್ ಆಗ್ಬೇಕಾ ಬೇಡವಾ, ಅಥವಾ ನಿಮ್ಗೆ ಇಂಟ್ರೆಸ್ಟ್ ಇದೆಯಾ, ನೀವು ಎಲ್ಲಿಂದ ವೀಡಿಯೋಸ್ ನೋಡ್ತಿದ್ದೀರಾ ಅಂತ ಹೇಳಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೊಂದು ನೆಕ್ಸ್ಟ್, ನಾವು ಧಾರಾವಿ ಬಗ್ಗೆ ಒಂದು ಧಾರಾವಿದೊಂದು ಟೂರ್ ಮಾಡಬೇಕು ಅಂತ ಇದ್ದೀವಿ. ಅಂದ್ರೆ ಹಂಗೇನೋ ಹಿಸ್ಟಾರಿಕಲ್ ಆಗಿ ಹಂಗೆಲ್ಲ ಇಲ್ಲ, ನಾರ್ಮಲ್ ಆಗಿ ಕ್ಯಾಶುವಲ್ ಆಗಿ ಒಂದು ಚೆನ್ನಾಗಿರೋದೊಂದು ಟೂರ್ ಮಾಡಬೇಕು ಧಾರಾವಿದು ಅಂತ ಹೇಳಿ ಅನ್ಕೊಂಡಿದೀವಿ. ಬಟ್ ಏನಪ್ಪಾ ಅಂದ್ರೆ ಧಾರಾವಿ ತುಂಬಾ ಅಂದ್ರೆ ತುಂಬಾ ದೊಡ್ಡ ಜಾಗ, ಅಲ್ಲಿ ನಾವೇನಾದ್ರೂ ಹೋಗ್ಬಿಟ್ರೆ ಕಳ್ದೋಗೋದಂತೂ ಗ್ಯಾರಂಟಿ. ಅಲ್ಲಿಗೆ ಯಾರಾದ್ರೂ ಗೊತ್ತಿರೋರು ಇರ್ಬೇಕು. ಮತ್ತೆ ಧಾರಾವಿನಲ್ಲಿ ನಮ್ಮ ಕನ್ನಡಿಗರು ತುಂಬಾ ಜನ ಅವರೇ, ಕನ್ನಡದವ್ರು ತುಂಬಾ ಜನ ಇದ್ದಾರೆ. ಸೊ ನಾನು ಅನ್ಕೊಂತಿದ್ದೆ ನನ್ನ ವೀಡಿಯೋಸ್ನ ಯಾರಾದ್ರೂ ಧಾರಾವಿಯಿಂದ ನೋಡ್ತಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಅಥವಾ ನಿಮ್ಗೆ ಯಾರಾದ್ರೂ ಧಾರಾವಿಲಿ ಇರೋರು ಗೊತ್ತಿದ್ರೆ ಅವ್ರಿಗೆ ಈ ವಿಡಿಯೋನ ಖಂಡಿತವಾಗ್ಲೂ ಶೇರ್ ಮಾಡಿ, ಸೊ that ನಾವು ಹೋಗಿ ಅವ್ರನ್ನ ಮೀಟ್ ಮಾಡಿ ಆ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡ್ಬೋದು ಅಂತ ಹೇಳಿ. ಸೊ ಪ್ಲೀಸ್ ಇದಕ್ಕೂ ಕೂಡ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೀವೇನಾದ್ರೂ ಧಾರಾವಿಲಿದ್ರೆ, ಮತ್ತೆ ಧಾರಾವಿಲಿ ಇರೋರು ನಿಮ್ಗೆ ಯಾರಾದ್ರೂ ಗೊತ್ತಿದ್ರೆ ಅವ್ರಿಗೆ ವಿಡಿಯೋ ಶೇರ್ ಮಾಡಿ. ಹಾಗೆ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಾನು ಕೆಲವೊಂದು ವಿಡಿಯೋಗಳಲ್ಲಿ ಹೇಳ್ಕೊಂಡಿದ್ದೀನಿ, ಅಂದ್ರೆ giveaway ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ನಾನು subscribers ಗೆ ನಾನು giveaway ಮಾಡ್ತೀನಿ ಅಂತ ಹೇಳಿ, ಅದು ಟೆನ್ ಕೆ subscribers ಆದ್ಮೇಲೆ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ಏನಪ್ಪಾ ಆಗಿದೆ ಅಂತ ಅಂದ್ರೆ, ನಾನು ಒಂದಷ್ಟು ಗಿಫ್ಟ್ಗಳನ್ನ ಆಲ್ರೆಡಿ ರೆಡಿ ಮಾಡ್ಕೊಂಡು ಮಡ್ಕೊಬಿಟ್ಟಿದ್ದೀನಿ, ಒಂದು ನಾಲ್ಕೈದು ಗಿಫ್ಟ್ಗಳನ್ನ. ಸೊ ನಾನು ಯಾವಾಗ ಟೆನ್ ಕೆ ಸಬ್ಸ್ಕ್ರೈಬರ್ ಆಗೋವರೆಗೂ ನಂಗೆ ವೇಟ್ ಮಾಡೋದಷ್ಟು ಅಂದ್ರೆ ತಾಳ್ಮೆನೇ ಇಲ್ಲ, ಬೇಗ giveaway ಮಾಡ್ಬೇಕು ಮಾಡ್ಬೇಕು ಅಂತ ತುಂಬಾ ನಾನು ಎಕ್ಸೈಟೆಡ್ ಆಗಿದ್ದೀನಿ. ಬಟ್ ಏನಪ್ಪಾ ಅಂತ ಅಂದ್ರೆ, ನಾವು Mumbai ಲಿ ಇರೋದ್ರಿಂದ ಕರ್ನಾಟಕದ ಕರ್ನಾಟಕಕ್ಕೆ ನಾವೇನಾದ್ರೂ giveaway ಸೆಂಡ್ ಮಾಡಬೇಕು ಅಂತಂದ್ರೆ ಕೊರಿಯರ್ ಎಲ್ಲ ಜಾಸ್ತಿ ಚಾರ್ಜಸ್ ಆಗುತ್ತೆ. ಸೊ ಹೆಂಗೆ ಹೆಂಗ್ ಕೊರಿಯರ್ ಮಾಡಬೇಕು ಏನು ಅಂತ ನಮ್ಗೆ ಅದ್ರ ಬಗ್ಗೆ ಒಂದು ಸ್ವಲ್ಪನೂ ಐಡಿಯಾ ಇಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡಬೇಕು ಅಂತ ನಿಮ್ಮನ್ನೇ ಸಜೆಷನ್ ಕೇಳೋಣ ಅಂತ ಅನ್ಕೊಂಡಿದ್ದೀನಿ. ಅಂದ್ರೆ ನಿಮ್ಗೇನಾದ್ರೂ ಕೊರಿಯರ್ ಹೆಂಗ್ ಮಾಡಬೇಕು ಅಂದ್ರೆ ಯಾವ್ದ್ರಲ್ಲಿ ಸ್ವಲ್ಪ ಕಮ್ಮಿ ಅಫೋರ್ಡ್ ಮಾಡ್ಬೋದು ನಾವು ಅಂತ ಕೊರಿಯರ್ ಏನಾದ್ರು ನಿಮ್ಗೆ ಗೊತ್ತಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ನನಗೆ ತುಂಬ ನನ್ನ ಚಾನಲಲ್ಲಿ ಒಂದು ತರ್ಟೀನ್ ಪರ್ಸೆಂಟ್ ಮಾತ್ರ ನನ್ನ subscribers ನನ್ನ ವೀಡಿಯೋಸ್ನ ನೋಡ್ತಿರೋದು, ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ ನೋಡ್ತಿರೋದು ಬರೀ ತರ್ಟೀನ್ ಪರ್ಸೆಂಟ್ ಜನಗಳು ಮಾತ್ರ. ಇನ್ನು ಏಯ್ಟಿ ಸಿಕ್ಸ್ ಪರ್ಸೆಂಟ್ ಪೀಪಲ್ಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಗೇನೋ ಚೇಂಜಸ್ ಗೊತ್ತಾಗದೇ ಇರ್ಬೋದು, ಬಟ್ ನಮಗೆ ತುಂಬ ಚೇಂಜಸ್ ಅನಿಸುತ್ತೆ. ನಿಮ್ಗೆ ಒಂದೊಂದು subscribers ಅಂದರೆ ಒಂದೊಂದು subscribers ಏನಾಗುತ್ತಲ್ಲ ಅದು ಕೂಡ ನಮ್ಗೆ ತುಂಬಾ ಖುಷಿ ಕೊಡುತ್ತೆ. ಸೊ ಪ್ಲೀಸ್ ಆ ಏಯ್ಟಿ ಸಿಕ್ಸ್ ಪರ್ಸೆಂಟಲ್ಲಿ ನೀವು ಕೂಡ ಒಬ್ಬರಾಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿರೋರು, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಯಾಕಂತಂದ್ರೆ ನಾನು giveaway ಮಾಡಬೇಕು ಅಂತ ಅನ್ಕೊಂಡಿದ್ದೀನಲ್ಲ, ಸೊ ಗಿವ್ ಅವೇಲಿ ನಾನು ನನ್ನ subscribers ಗೆ ಮಾತ್ರ ನಾನು giveaway ಮಾಡಬೇಕು ಅಂತ ಅನ್ಕೊಂಡಿರೋದು. ಸೊ ನಿಮಗೂ ಕೂಡ giveaway ಬೇಕು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ. ಮತ್ತು giveaway ರೂಲ್ಸ್ ಎಲ್ಲ ಏನು ಅಂತ ಹೇಳಿ ನಾನು ಬೇರೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಅಂದರೆ ಯಾವ ಥರ giveaway ಮಾಡ್ತೀನಿ, ಏನೇನೋ ಏನು ನಾನು ನಿಮಗೆ ಟಾಸ್ಕ್ ಕೊಡ್ತೀನಿ ಅಂತ ಹೇಳಿ. ಟಾಸ್ಕ್ ಅಂದರೆ ಎಂಥದೇನು ಬಿಗ್ ಟಾಸ್ಕ್ ಅಲ್ಲ, ನಾರ್ಮಲ್ ಚಿಕ್ಕ ಪುಟ್ಟದಷ್ಟೇ. ಅದು ನಿಮ್ಗೇನು ನಿಮ್ಗೆ ಖರ್ಚಾಗದೇ ಇರೋಂಥದ್ದು ಒಂದು ಚಿಕ್ಕ ಪುಟ್ಟ ಅಂದರೆ ಒಂದು ಎಂಟರ್ಟೈನ್ಮೆಂಟ್ ಅಂತ ಅನ್ಕೊಳ್ಳಿ. ಸೊ ಚಿಕ್ಕ ಒಂದು ಟಾಸ್ಕ್ ಕೊಡ್ತೀನಿ. ಸೊ ಅವ್ರಿಗೆ ಆ ಟಾಸ್ಕಲ್ಲಿ ಯಾರು ವಿನ್ ಆಯ್ತಾರೆ ಅವ್ರಿಗೆ ಕೆಲವೊಂದಷ್ಟು ಜನಕ್ಕೆ ಮಾತ್ರ ನಾನು ಗಿವ್ ಅವೇನ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಯಾವಾಗ giveaway ಮಾಡ್ತೀನಿ ಅಂತೆಲ್ಲ ನಾನು ನೆಕ್ಸ್ಟ್ ಹೇಳ್ತೀನಿ. ಯಾಕಂದರೆ ಆ giveaway ಮಾಡೋದಕ್ಕೆ ತುಂಬ ಆಲ್ರೆಡಿ ಆ ಗಿಫ್ಟ್ಗಳೆಲ್ಲ ತಂದು ಮಡಿಕೊಂಡಿದ್ದೀನಲ್ಲ, ಸೊ ಅವು ನನಗೆ ಪ್ರತಿ ಸಲ ನೋಡಿದಾಗ್ಲೂ ಯಾವಾಗ ನಾನು giveaway ಮಾಡ್ತೀನಿ, ಯಾವಾಗ ಮಾಡ್ತೀನಿ, ಇವನ್ನೆಲ್ಲ ಕೊಡಬೇಕು, ನಾನು ಎಕ್ಸೈಟ್ಮೆಂಟ್ ತಡೆಯೋದಕ್ಕೆ ಆಗ್ತಿಲ್ಲ. ಅಂದರೆ ನಿಮ್ದು ರಿಪ್ಲೈಸ್ ಎಲ್ಲ reply ಎಲ್ಲ ಹೆಂಗಿರುತ್ತೆ, ಸೊ ಆ ರಿಪ್ಲೈಸ್ನೆಲ್ಲ ನಾನು ಕೇಳಬೇಕು ಅಂತ ಹೇಳಿ ನನಗೆ ಕ್ಯೂರಿಯಾಸಿಟಿ. ನಾನು ಯಾವತ್ತೂ ಈ ರೀತಿ ಗಿವ್ ಎಲ್ಲ ಇದೆಲ್ಲ ನಾನು ಆ್ಯಕ್ಚುಲಿ ನಾನು ಯಾವ ಅಷ್ಟೊಂದು ಯೂಟ್ಯೂಬ್ ವೀಡಿಯೋಸ್ಗಳನ್ನ ನೋಡಲ್ಲ, ನೋಡಿರೋರು ನಾನು ನೋಡಿಲ್ಲ, ಅಂದರೆ ಗಿವ್ ಮಾಡಿರೋರ್ನ ನಾನು ಅಷ್ಟೊಂದು ನೋಡಿಲ್ಲ. ಅದಕ್ಕೋಸ್ಕರ ನಂಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ನಾನು ಅದ್ರ ಬಗ್ಗೆ ರಿಸರ್ಚ್ ಮಾಡಿ ತಿಳ್ಕೊಂಡು ನೆಕ್ಸ್ಟ್ ನಾನು ಅದ್ರ ಪ್ರೋಸೆಸ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಆ ಏಯ್ಟಿ ಸಿಕ್ಸ್ ಪರ್ಸೆಂಟ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪದೇ ಪದೇ ಹೇಳ್ತಿದ್ದೀನಿ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಹಾಗೆ ನಾನು ಇವತ್ತು community post ಹಾಕ್ತಿದ್ದೀನಿ. ಸೊ ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ಪ್ಲೀಸ್ ನನಗೆ ಕಮ್ಯುನಿಟಿ ಪೋಸ್ಟಲ್ಲಿ ಕ್ವಶನ್ಸ್ಗಳನ್ನ ಕೇಳಿ, ನಾನು ಆ ಎಲ್ಲ ಕ್ವಶನ್ಸ್ಗಳಿಗೂ ಬೇರೆ ಒಂದು ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ನೀವು ಏನಾದರೂ ಕ್ವಶನ್ಸ್ ಕೇಳ್ಬೋದು, ನಾನು ಎಲ್ಲ ಪ್ರತಿಯೊಂದು ಕ್ವಶನ್ಸ್ಗೂ ವಿತ್ ನಿಮ್ಮ ನೇಮ್ ಮೆನ್ಷನ್ ಮಾಡಿ ಆನ್ಸರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ community post ಒಬ್ಬೊಬ್ಬರಿಗೆ ಗೊತ್ತಾಗಲ್ಲ, ಅಂದರೆ ಎಲ್ಲಿ ಸಿಗುತ್ತೆ ಅಂತ ಹೇಳಿ ಒಬ್ಬರಿಗೆ ಗೊತ್ತಾಗಲ್ಲ ಅಂತ ಹೇಳಿ ನಾನು ಹೇಳ್ಕೊ ಹೇಳ್ತಿದ್ದೀನಿ. ಏನಂತಂದರೆ ನಾನು ಪ್ರೊಫೈಲ್ ಕ್ಲಿಕ್ ಮಾಡಿ, ಯೂಟ್ಯೂಬ್ ನನ್ನ ಯೂಟ್ಯೂಬ್ ಪ್ರೊಫೈಲ್ ಕ್ಲಿಕ್ ಮಾಡಿ, ಅಲ್ಲಿ ಶಾರ್ಟ್ಸು ವೀಡಿಯೋಸ್ ಅಂತ ಇರುತ್ತಲ್ವಾ, ಸೊ ಅದ್ರ ಪಕ್ಕನೇ community post ಅಂತ ಆಪ್ಷನ್ ಇರುತ್ತೆ, ಶಾರ್ಟ್ಸು ವೀಡಿಯೋಸು community post ಅಂತ. ಸೊ ಕಮ್ಯುನಿಟಿ community post ಮೇಲೆ ಕ್ಲಿಕ್ ಮಾಡಿ, ಸೊ ಅಲ್ಲೊಂದು ಫೋಟ್ ಫೋಟೋ ಇರುತ್ತೆ, ask me question ಅಂತ ಹೇಳಿ, ಅದಕ್ಕೆ ನನಗೆ ಕ್ವಶನ್ಸ್ಗಳನ್ನ ಕೇಳಿ. ಸೊ ನಾನು ಪ್ರತಿಯೊಂದು ಕ್ವಶನ್ಸ್ಗಳಿಗೂ ಕೂಡ ಆನ್ಸರ್ ಮಾಡ್ತೀನಿ. ಈ ವಿಡಿಯೋಗೆನೆ ಕೇಳ್ಬೋದಿತ್ತು ನೀವು, ಅಂದ್ರೆ ಈ ವಿಡಿಯೋಗೆನೆ ಕ್ವಶನ್ಸ್ ಮಾಡ್ಬೋದು. ಬಟ್ ಏನಪ್ಪಾ ಅಂದ್ರೆ ನನಗೆ ಇದರಲ್ಲಿ ನಾನು ಧಾರಾವಿ ಬಗ್ಗೆ ಕೇಳಿದ್ದೀನಿ, ನಾನು ಧಾರಾವಿಲಿ ಯಾರಾದ್ರೂ ಇದ್ದೀರಾ ಅಂತ ಕೇಳಿದ್ದೀನಿ, ಮತ್ತೆ Mumbai ಲಿ ಮೀಟ್ ಮಾಡ್ಬೇಕಾ ಅಂತ ಕೇಳಿದೀನಿ, ಹಿಂಗೆ ತುಂಬಾ ಬೇರೆ ಬೇರೆ ಕ್ವಶನ್ಸ್ನೆಲ್ಲ ಕೇಳಿದ್ದೀನಲ್ಲ, ಅದ್ರದ್ದು ಕ್ವಶನ್ಸ್ಗೆ ಆನ್ಸರ್ ಎಲ್ಲ ಇದ್ರ ಈ ವಿಡಿಯೋಗೆ ಬರುತ್ತೆ. ಮತ್ತೆ ನಿಮ್ಮ ಕ್ವಶನ್ಸ್ಗಳನ್ನು ಕೂಡ ಈ ವಿಡಿಯೋಗೆ ಕೇಳಿದ್ರೆ ನಮ್ಗೆಲ್ಲ ತುಂಬ ಸ್ವಲ್ಪ ಗಜ್ಜಿ ಬಿಜಿ ಆಗುತ್ತೆ ಹುಡ್ಕೋದಕ್ಕೆ. ಅದಕ್ಕೋಸ್ಕರ ಕಮ್ಯುನಿಟಿ ಪೋಸ್ಟಲ್ಲಿ ನೀವು ನಿಮ್ಮ ಕ್ವಶನ್ಸ್ಗಳನ್ನ ಕೇಳಿ, ಸೊ that ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಯಾವ್ಯಾವ ಕ್ವಶನ್ಸ್ಗಳು ಬಂದವೆ ಆ ಕ್ವಶನ್ಸ್ಗಳಿಗೆ ಮಾತ್ರ ಸಪ್ರೇಟ್ ಆಗಿ ಒಂದು ವೀಡಿಯೋಸ್ನ ಮಾಡ್ತೀನಿ. ನಿಮ್ಗೆ ಏನು ಬೇಕಾದ್ರೂ ನಿಮ್ಗೆ ಏನು ಕ್ವಶನ್ಸ್ ಇದ್ರೂ ಕೇಳ್ಬೋದು. ಸೊ that ಹೋಗಿ ಕಮ್ಯುನಿಟಿ ಪೋಸ್ಟಲ್ಲಿ ನಿಮ್ಮ ಏನು ಕ್ವಶನ್ಸ್ ಇದ್ರೂ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ marriage story, so marriage story ಮಾಡಿ ಮಾಡಿ ಅಂತ ಹೇಳಿ ನನಗೆ ಸ್ವಲ್ಪ ಅವಾಗ ಸ್ವಲ್ಪ ಇನಿಷಿಯಲ್ ಡೇಸಲ್ಲಿ ತುಂಬ ಕಮೆಂಟ್ಸ್ಗಳು ಬರ್ತಿದ್ದವು. ಬಟ್ ನಾನು ಅದಕ್ಕೆ ಮ್ಯಾರೇಜ್ ಸ್ಟೋರಿ ಮಾಡಲಿಲ್ವಲ್ಲ, ಅದಕ್ಕೋಸ್ಕರ ಅವ್ರು ಕಮೆಂಟ್ ಮಾಡೋದನ್ನೇ ಬಿಟ್ಟಾಕ್ಬಿಟ್ರು ಅನ್ಕೊಂತೀನಿ. ಸಾರಿ, ಯಾಕಂತಂದ್ರೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಟೈಮ್ ಸಿಗ್ತಿಲ್ಲ, ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ, ಅಂದರೆ ಆಫೀಸ್ ವರ್ಕ್ ಅಲ್ವಾ, ಬ್ಯುಸಿ ಇದ್ದೇ ಇರುತ್ತೆ ಅವ್ರಿಗೆ. ಅದಕ್ಕೋಸ್ಕರ ಸ್ಯಾಟರ್ಡೆ ಸಂಡೇ ಮಾತ್ರ ಅವ್ರಿಗೆ ಲೀವ್ ಸಿಗೋದು. ಸೊ ಸ್ಯಾಟರ್ಡೆ ಸಂಡೇ ಫ್ರೀ ಮಾಡಿಕೊಂಡು ವಿಡಿಯೋ ಮಾಡೋದಕ್ಕೆ, ಆದಷ್ಟು ಬೇಗ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಸ್ಯಾಟರ್ಡೆ ಸಂಡೇನಾದ್ರೂ ಕೂಡ ಟ್ರೈ ಮಾಡಿ ಹಸ್ಬೆಂಡ್ನ ಕೂರಿಸ್ಕೊಂಡು ಸ ನಮ್ಮ ಮ್ಯಾರೇಜ್ ಸ್ಟೋರಿ ವಿಡಿಯೋನ ಮಾಡಬೇಕು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂತಂದರೆ ಆ ವಿಡಿಯೋ ಮಾಡೋದಕ್ಕೆ ಒಂದು ಎರಡು ಮೂರು ಸಿಟ್ಟಿಂಗೇ ಬೇಕಾಗುತ್ತೆ, ಒಂದು ಎರಡು ಮೂರು ಎಪಿಸೋಡ್ಸ್ಗಳೇ ಬೇಕಾಗುತ್ತೆ. ಅದಕ್ಕೋಸ್ಕರ ಒಂದೇ ವಿಡಿಯೋದಲ್ಲಿ ಅದನ್ನೆಲ್ಲ ಹೇಳ್ಕೊಳ್ಳೋದಕ್ಕಾಗಲ್ಲ, ಸ್ವಲ್ಪ ಯೋಚನೆ ಮಾಡಿ ಅದನ್ನೆಲ್ಲ ಹೇಳಬೇಕು.
ಸೊ ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ರೀಸೆಂಟ್ ಅಂದರೆ ಆದಷ್ಟು ಬೇಗ ನಾನು ಮ್ಯಾರೇಜ್ ಸ್ಟೋರಿ ವೀಡಿಯೋಸ್ನ ಮಾಡ್ತೀನಿ. ಸೊ ಮ್ಯಾರೇಜ್ ಬಗ್ಗೆ ಎಷ್ಟೊಂದು ಕ್ವಶನ್ಸ್ಗಳೆಲ್ಲ ಬರ್ತವೆ ನನಗೆ ನಮ್ಮ ಮ್ಯಾರೇಜ್ ಸ್ಟೋರಿ ಬಗ್ಗೆ. ಸೊ ನಾನು ಆ ಕ್ವಶನ್ಸ್ಗಳನ್ನೆಲ್ಲ ನಮ್ಮ ಮ್ಯಾರೇಜ್ ಸ್ಟೋರಿನಲ್ಲೇ ಆನ್ಸರ್ ಮಾಡ್ಬಿಡ್ತೀನಿ. ಯಾಕಂದರೆ ಇವಾಗ ಒಂದು ಸ್ವಲ್ಪ ಹೇಳಿದ್ರೆ ನಾನು ಅದು ಹಿಂದೆ ಏನೋ ಸ್ಟೋರಿ ಗೊತ್ತಿಲ್ಲದೆ ಒಂಚೂರು ಹಿಂಗೆ ಹೇಳ್ಕೊಂಡು ಹೋದ್ರೆ ನಿಮಗೂ ತುಂಬ ಕನ್ಫ್ಯೂಷನ್ಸ್ ಆಗುತ್ತೆ ಮತ್ತು ನಿಮ್ಗೆ ಕ್ಲಾರಿಟಿ ಸಿಗಲ್ಲ. ಅದಕ್ಕೋಸ್ಕರ ಮ್ಯಾರೇಜ್ ಸ್ಟೋರಿನಲ್ಲಿ ನಾನು ಸಪ್ರೇಟಾಗಿ ನಮ್ಮ ಮ್ಯಾರೇಜ್ ಏನೇನು ನಮ್ಮ ಮ್ಯಾರೇಜ್ ಸ್ಟೋರಿ ಮತ್ತು ನೀವು ಏನೇನು ಕ್ವಶನ್ಸ್ ಕೇಳಿದ್ರೆ ಮ್ಯಾರೇಜ್ ಸ್ಟೋರಿ ಬಗ್ಗೆ ಅದಕ್ಕೆಲ್ಲ ಆನ್ಸರ್ ಮಾಡ್ತೀನಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಅಂದರೆ ಎಲ್ಲ ನಾನೇ ಏನೇನೋ ತುಂಬ ಜಾಸ್ತಿ ಕ್ವಶನ್ಸ್ ಕೇಳ್ಬಿಟ್ಟಿದ್ದೀನಿ ನಿಮಗೆ ಅಂತ ಅನ್ಸುತ್ತೆ. ಯಾರು ಬೇಜಾರು ಮಾಡ್ಕೋಬೇಡಿ ಪ್ಲೀಸ್, ನನಗೆ ಎಲ್ಲದಕ್ಕೂ ಆನ್ಸರ್ ಮಾಡಿ. ನಿಮ್ಮ ಪ್ರತಿಯೊಂದು reply ನಾನು ವೆಯ್ಟ್ ಮಾಡ್ತಿರ್ತೀನಿ. ನಿಮ್ಮ ಪ್ರೀಶಿಯಸ್ ಟೈಮ್ನ ಕೊಟ್ಟು ಈ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ thanks ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.